ಒಂದು ಶಾಲೆ ಇತ್ತು. ಆ ಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿಯ ವಾಚ್ ಕಳುವಾಗಿತ್ತು. ಆ ವಿದ್ಯಾರ್ಥಿ ಸರ್ಗೆ ಹೇಳ್ದ, ಇಲ್ಲ ನನ್ನ ವಾಚ್ ಕಳುವಾಗಿದೆ ಗುರುಗಳೇ. ಅವರು ಸರು ವಿಚಾರ ಮಾಡಿದ್ರು, ಈಗ ಯಾರು ತಗೊಂಡಿರೋ ವಾಚ್ ಕೊಡ್ರಿ ಅಂತ ನಾ ಹೇಳಿದ್ರ ತಗೊಂಡು ವ್ಯಕ್ತಿ ತಂದು ಕೊಟ್ಟ ಅಂದ್ರ ಎಲ್ಲ ಕ್ಲಾಸ್ನಲ್ಲಿರೋ ವಿದ್ಯಾರ್ಥಿಗಳು ಇವ ಕಳ್ಳದಾನಂತ ಉಳಿದ ವಿದ್ಯಾರ್ಥಿಗಳು ಅವನನ್ನು ಕಳ್ಳ ಕಳ್ಳ ಅಂತ ಅಂತಾರಂತ ತಿಳ್ಕೊಂಡು ಗುರುಗಳೊಂದು ಹೊಸ ಐಡಿಯಾ ಹುಡುಕಿದ್ರು. ಈಗ ನಿಮಗೆಲ್ಲರಿಗೆ ಕಣ್ಣು ಕಟ್ಟುತ್ತೇನೆ, ಯಾರು ವಾಚ್ ತೊಗೊಂಡ್ರಿ ಕೊಡ್ಬೇಕಂತ ಹೇಳಿದ್ರು ಅವ್ರು. ಎಲ್ಲ ವಿದ್ಯಾರ್ಥಿಗಳಿಗೆ ಕಣ್ಣು ಕಟ್ಟಿದ್ರು. ಚೆಕ್ ಮಾಡ್ಕೊಂತ ಬಂದರು. ಒಬ್ಬ ವಿದ್ಯಾರ್ಥಿ ಕಿಶೆದಾಗ ವಾಚ್ ಸಿಕ್ತು. ಸಿಕ್ಕ ಮೇಲೆ ಎಲ್ಲರ ಕಣ್ಣಿನ ಬಟ್ಟೆ ಬಿಚ್ಚಿ ಆ ವಿದ್ಯಾರ್ಥಿಗೆ ಯಾರಿಗೆ ಕಳೆದಿತ್ತಲ್ಲ ಅವನಿಗೆ ಕೊಟ್ರು. ಆ ಹುಡುಗಗೇನು ವಾಚ್ ಯಾರ ಕಡೆ ಸಿಕ್ಕಿತ್ತಲ್ಲ ಅವನಿಗೆ ನಮ್ಮ ಪೇರೆಂಟ್ಸಿಗೆ ಕರೆಸ್ಬೋದು, ಅಥವಾ ನಾಳೆ ಕ್ಲಾಸ್ನಾಗ ಕರೆದು ಬಡಿಬೋದು, ಅಥವಾ ನನ್ನ ಕ್ಲಾಸ್ನಿಂದ ಸಸ್ಪೆಂಡ್ ಮಾಡ್ಬೋದು ಅಂತ ಚಿಂತೆ ಹುಡುಗ. ಸರ್ ಏನೂ ಮಾಡಲಿಲ್ಲ. ಒಂದು ಹತ್ತು ಹನ್ನೆರಡು ವರ್ಷ ಆದಮೇಲೆ ಆ ಹುಡುಗ ದೊಡ್ಡ ಆಫೀಸರ್ ಆಗಿದ್ದ. ಆಗ ಇವ್ರು ಸರ್ ರಿಟೈರ್ಡ್ ಆಗಿದ್ದರು. ಅವ್ರ ಮನೆಗೆ ಬಂದು ನಮಸ್ಕಾರ ಮಾಡ್ದ. ಗುರುಗಳನ್ನ ಪರಿಚಯ ಹತ್ತನ್ರಿ ಅದು. ಇಲ್ಲಪ್ಪ, ಯಾರು ಗೊತ್ತಾಗ್ಲಿಲ್ಲ. ಇಲ್ಲ, ಅವತ್ತು ಹತ್ತು ಹನ್ನೆರಡು ವರ್ಷದಿಂದ ಒಂದು ಸಾಲ್ಯಾಗ ವಾಚ್ ಕಳೆದಿತ್ತಲ್ಲ, ಹೌದು ಇರಬಹುದು, ನೆನಪಿಗೆ ಬಂತ ನಿಮಗ? ಏನೋ ಸ್ವಲ್ಪ ನೆನಪಿಗೆ ಬಂದಂಗ ಆತಪ್ಪ. ಇಲ್ಲ, ಅವತ್ತ ವಾಚ್ ಕಳ ಮಾಡಿದವ್ರು ಯಾರು ಗೊತ್ತ ನಿಮಗ? ಇಲ್ಲ, ಗೊತ್ತಿಲ್ಲ ಅಂತ. ಅಲ್ಲಿ ಸರ್, ನೀವು ಒಂದು ಹುಡುಗನ ಬಕ್ಕಣದಂದು ವಾಚ್ ತಗೊಂಡ್ರಲ್ಲ, ಯಾರಂತ ಗೊತ್ತಾಗ್ಲಿಲ್ಲ ನಿಮಗ? ಇಲ್ಲ, ಗೊತ್ತಾಗ್ಲಿಲ್ಲ. ಅಲ್ಲ, ತಗೊಂಡವ್ರು ನೀವು ಅಲ್ಲಿ ಹೆಂಗ್ ಗೊತ್ತಾಗ್ಲಿಲ್ಲ? ಗೊತ್ತಾಗ್ಲಿಲ್ಲ ನಿಮಗ? ಇಲ್ಲ, ನನ್ನ ವಿದ್ಯಾರ್ಥಿ ಕಳ್ಳ ಅಂತ ತಿಳ್ಕೊಂಡು ಹುಡುಗರಿಗೆ ಗೊತ್ತಾಗಬಾರ್ದಂತ ಬರೀ ಅವ್ರಿಗಷ್ಟ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿಲ್ಲ, ನಾನು ನನ್ನ ವಿದ್ಯಾರ್ಥಿ ಕಳ್ಳ ಯಾರಂತ ಗೊತ್ತಾಗಬಾರ್ದಂತ ನಾನು ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದೆ ಅಂದ. ಅಂದ್ರೆ ಒಬ್ಬ ಶಿಕ್ಷಕನ ವೃತ್ತಿ, ಪ್ರವೃತ್ತಿ, ಒಂದು ಧ್ಯೇಯ, ವಿಷನ್ ಎಷ್ಟು ದೊಡ್ಡದಿರುತ್ತದೆ. ಪಾಪ ಈಗ ಅವ್ರಿಗೆ ಬಿಸಿ ಊಟದ ಲೆಕ್ಕ ಇಡೋದ್ರಾಗನ ಅವ್ರ ಲೆಕ್ಕ ತಪ್ಪಿಬಿಟ್ಟೈತೆ.
ಒಂದು ಶಾಲೆಯಲ್ಲಿ ಗುರುಗಳು ಪಾಠ ಮಾಡ್ತಿದ್ರು, ಸೀತಾ ಸ್ವಯಂವರ ಹೇಳ್ತಿದ್ರು, ರಾಮಾಯಣ ಸೀತಾ ಸ್ವಯಂವರ ಹೇಳ್ತಿದ್ರು ಅವರು. ಒಬ್ಬರು ಮೇಲಿನ ಅಧಿಕಾರಿಗಳು ಬಂದಂಗೆ ಬಂದ್ರು. ಪಾಠ ಯಾರೂ ಇರ್ಲಿಲ್ಲ ಕ್ಲಾಸ್ನೊಳಗ, ಸೀದಾ ಕ್ಲಾಸ್ನಾಗ ಬಂದ್ರು, ನೋಡಿದ್ರು ಅವ್ರು ರಾಮಾಯಣ ಸೀತಾ ಸ್ವಯಂವರ. ಆ ಸ್ವಯಂವರದಾಗ ಸ್ವಯಂವರದಾಗ ಏನಾಗಿತ್ತು ಅಂದ್ರೆ ಶಿವಧನಸ್ ಅಂತಿತ್ತಲ್ಲ, ಅವ್ರು ಕೇಳಿದ್ರು, ವಿದ್ಯಾರ್ಥಿಗಳೆಲ್ಲ ಕುಂತಿದ್ರು, ಈ ಶಿವಧನಸ್ ಯಾರು ಮುರಿದ್ರು? ಅವಾಗ ಒಬ್ಬ ಒಳ್ಕೊಂತ ಎದ್ ನಿಂತ, ಸರ್ ನಾನಂತೂ ಮುರಿದಿಲ್ರಿ, ಇವ ಚಿವುಟ್ ಎಬ್ಸಕತ್ತ, ನನಗೆ ಮುರಿದಿ ನಾನ ಒಪ್ಪಗೋ ಅಂತ. ಅವ್ರ ಮೇಲ್ವಿಚಾರಕಾರಿ ಸಿಟ್ಟು ಬಂತವ್ರಿಗೆ, ಅವ್ರ ಕ್ಲಾಸ್ ಟೀಚರ್ಸಿಗೆ ಕರೆದ್ರು, ಅಲ್ಲ ಏನ್ ಕಲ್ಸಿರಿ ನೀವು ಹುಡುಗರಿಗೆ, ಶಿವಧನಸ್ ಯಾರು ಮುರಿದಾರ ಅಂತ ಹೇಳುವಲ್ರಿ. ಅವ್ರಂದ್ರು ಕ್ಲಾಸ್ ಟೀಚರ್, ಯಾರು ಮುರಿತಾರೆ, ಇವ್ರಾಗ ಒಬ್ರು ಮುರಿದಿರ್ಬೇಕಂದ್ರ ಅವ್ರು, ಮತ್ತಾರು ಮುರಿತಾರೆ, ಇಲ್ಲಿ ಬೇರೆಯವ್ರು ಯಾರು ಬರ್ತಾರೆ ಹೇಳ್ರಿ, ಇವ್ರ ನಲ್ವತ್ತು ಮಂದಿ ಅದಾರ, ಇವ್ರೊಬ್ರೊಳಗೆ ಮುರಿದಿರ್ಬೇಕು. ಅವ್ರ ಹೆಡ್ ಮಾಸ್ಟರ್ ಬಂದ್ರ ಅವ್ರು, ಹೀಗೆ ಏನ್ರಿ ನಿಮ್ ಸರ್ ಮಕ್ಕಳು ಹಿಂಗದಾರ, ನಿಮ್ ಟೀಚರ್ ಹಿಂಗದಾರ, ಹೆಂಗ್ ಹಿಂಗಾದ್ರ ಸಾಲಿದು ಏನ್ ಮಾಡ್ಬೇಕ್ರಿ ಸರ್, ನಮ್ದು ಬಿಸಿ ಊಟದ ಲೆಕ್ಕ ಇನ್ನೊಂದು ಅರ್ಜಿ ಬರೋದು ಲೆಕ್ಕ ಹಿಡಿದ್ರಾಗ ನಮ್ಮದು ಮುಗ್ದೈತ. ಅವಾಗ ಅವರು ಮೇಲ್ವಿಚಾರಕರು ಹೇಳಿದ್ರಂತ, ನಿಮ್ ಪುಣ್ಯ ಚಲೋ ಐತಿ, ನಿಮ್ ಪುಣ್ಯ ಚಲೋ ಐತಿ, ನೀವು ಸಸ್ಪೆಂಡ್ ಆಗ್ಬೇಕು, ಶಿವಧನಸ್ ಮುರಿದವ್ರು ಯಾರಂತ ನನಗೂ ಗೊತ್ತಿಲ್ಲ, ಅದು ಕುಳ್ಕೊಂಡ್ರಿ ನೀವು ಅಂದ್ರು. ಒಬ್ಬ ಶಿಕ್ಷಕನ ವೃತ್ತಿಯ ಪಾವಿತ್ರ್ಯತೆ ಏನು ಅಂದ್ರ, ಅವ ಮೊದಲು ಒಬ್ಬ ಶಿಕ್ಷಕ ತನ್ನ ವೃತ್ತಿಯನ್ನು ಪ್ರೀತಿಸ್ಬೇಕು.